ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರದ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತಾರೆ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಅದರೊಳಗೂ ಮಂಗಳವಾರದನ ಫಿನ್ ನಿಫ್ಟಿ ಎಕ್ಸ್ಪೈರ್ ಇದೆ. ಸೊ ಡೀಟೇಲ್ ಆಗಿ ಯಾವ ರೀತಿ ಸ್ಟ್ರಾಟಜಿ ಮಾಡ್ತೀರಿ ಅನ್ನೋದು ಕೂಡ ಡಿಸ್ಕಷನ್ ಮಾಡೋಣ. ಓಕೆ, ಎನಿವೆ ನಾನು ನಿಮ್ಗೆ ಏನ್ ಪೋಸ್ಟ್ ಮಾಡಿದೆ ಅಂದ್ರೆ ಸರ್, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದರೂ ಬೌಂಡ್ರಿ ಟ್ರೇಡ್ ಮಾಡಬಹುದು ಅನ್ನೋ ಒಂದು ಡಿಸ್ಕಷನ್ ಮಾಡಿದ್ವಿ. Yes sir, market twenty three thousand four hundred ಕೆಳಗಡೆ ಹೋದ್ರೆ ಲೋವರ್ ಆದ್ರೆ ನಾವು ಬೈ ಮಾಡಬಹುದು ಪುಟ್ಟನ ಅಂತ ತಿಳ್ಕೊಂಡಿದ್ವಿ. ಬಟ್ ವೇರ್ ಆಸ್ ಇದು ಒಂದು ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಏನಾದರೂ ಈ ಬೌಂಡ್ರಿ ಸಿಕ್ಕರೆ market twenty three four hundred twenty three five hundred ವರೆಗೂ ನೀವು ಟಾರ್ಗೆಟ್ ಮಾಡಬಹುದು ಅಂತ ಕೂಡ ಡಿಸ್ಕಷನ್ ಮಾಡಿದ್ವಿ. ಅದ್ರ ಜೊತೆ ಜೊತೆಗೆ ನಿಮಗೆ ನಾನು ನೋಡಿದ್ವಿ ಟೆಲಿಗ್ರಾಮ್ ಗ್ರೂಪ್ ಒಂದು ಅಪ್ಡೇಟ್ ಮಾಡಿದ್ದೆ ಸರ್, ಇಲ್ಲೊಂದು ಈ ರೀತಿ ರಿಜೆಕ್ಷನ್ ಟ್ರೆಂಡ್ ಲೈನ್ ಇದೆ, ಈಗ ಈ ರೀತಿ ಆದ್ರೆ ಮೇಲ್ಗಡೆ ಹೋಗ್ತದೆ, ಇಲ್ಲ ಅಂದ್ರೆ ಈ ರೀತಿ ಕೆಳಗಡೆ ಹೋಗ್ತದೆ ಅಂತ ಮಾರ್ಕ್ ಮಾಡಿದೆ. But whereas this one ನಿಮಗೆ ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆಗಿರ್ಬೇಕು, because market ಯಾವುದೇ ಸೈಡ್ ನಲ್ಲಿ ಮೊಮೆಂಟಮ್ ಮಾಡಲಿಲ್ಲ, ಇಲ್ಲಿ ಬಂದು ಮಾರ್ಕೆಟ್ ಟೈಮ್ ಪಾಸ್ ಮಾಡ್ಬಿಟ್ಟಿದ್ದಾನೆ ಅಥವಾ ಸೈಡ್ ವೇ ಹೋಗ್ಬಿಟ್ಟಿದ್ದಾನೆ. ಸೊ ಎನಿವೆ ಒಂದಂತೂ ಚೆನ್ನಾಗಿರೋ ಈ ಟ್ರೇಡ್ ಮಾಡಿರ್ಬೋದು ಅಂತ ತಿಳ್ಕೊಂಡು ಈ ಟ್ರೇಡ್ ಒಳಗಡೆ ಯಾವುದೇ ರೀತಿ ಔಟ್ಕಮ್ ಇಲ್ಲ ಅಂತ ತಿಳ್ಕೊತೀನಿ. ಅಂಡ್ ವೆರಿ ಮಚ್ ಇಂಪಾರ್ಟೆಂಟ್, ನಮ್ಮ ಅನಾಲಿಸಿಸ್ ರೈಟ್ ಕರೆಕ್ಟ್ ಆಗಿ ಹೋಗ್ತಿದೆ ಅಂತೇಳಿ. So let us see in the bank Nifty. Bank Nifty ಏನ್ ಡಿಸ್ಕಷನ್ ಮಾಡಿದ್ವಿ. ಎಸ್, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಇದೇ ರೀತಿ ಏನ್ ಮಾಡಿದ್ವಿ. ಸೊ ಮೇಲ್ಗಡೆ ಒಂದು ಬೌಂಡ್ರಿ, ಈ ಕೆಳಗಡೆ ಒಂದು ಬೌಂಡ್ರಿ ಮಾರ್ಕ್ ಮಾಡಿದ್ವಿ. ಇದ್ರ ಬೌಂಡ್ರಿ ದಾಟ್ರೆ ಸಖತ್ತಾಗಿ ಮೂವ್ಮೆಂಟ್ ಆಗ್ತದೆ, ಇಲ್ಲ ಅಂದ್ರೆ ಇದೇ ಬೌಂಡ್ರಿ ಕೆಳಗಡೆ ಸಿಕ್ಕರೆ ಸೆಲ್ ಆಗ್ತದೆ ಅಂತ ಡಿಸ್ಕಷನ್ ಮಾಡಿದ್ವಿ. ಅದ್ರ ಜೊತೆಗೆ ಏನೇನ್ ಡಿಸ್ಕಷನ್ ಮಾಡಿದ್ವಿ, ಈ ಬೌಂಡ್ರಿಯಿಂದ ಸಿಗ್ತಾ ಇದ್ರೆ ಬೈ ಮಾಡಬಹುದು ಅಂಡ್ ನೀವು ಇದನ್ನ ಟ್ರಾವೆಲ್ ಮಾಡಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ. ಸೇಮ್ ಟು ಸೇಮ್ ಮಾರ್ಕೆಟ್ ನಾವು ನಿನ್ನೆ ಅನಾಲಿಸಿಸ್ ಮಾಡಿದ ಪ್ರಕಾರನೇ ಆಗಿದೆ. ಸೊ ನೀವು ನೋಡ್ಕೋಬಹುದು ನಾವು ನಿನ್ನೆ ಅನಾಲಿಸಿಸ್ ನ the same time, because this analysis work very well, because market ಇಲ್ಲಿ ಅರ್ಲಿಯರ್ ನಮಗೇನಾಯ್ತು sir, rejection turn to support ಆಗಿತ್ತು. ಸೊ ಅದಕ್ಕೋಸ್ಕರ ನಾವು ಥಿಂಕ್ ಮಾಡಿದ್ವಿ ಈ ಜಾಗದಲ್ಲಿ ನಿಮ್ ಬೈಯಿಂಗ್ ಪ್ಯಾಟರ್ನ್ ಸಿಕ್ಕರೆ ನಾವು ಚೆನ್ನಾಗಿರೋ ಪೊಸಿಷನ್ಸ್ ತಗೋಬಹುದು till fifty one five hundred ಅಂತ ಹೇಳಿ. Market almost fifty one seven hundred ವರೆಗೂ ಹೋಗಿದ್ದಾನೆ. So whatever things happen, market ನಲ್ಲಿ ಚೆನ್ನಾಗಿರೋ ಅನಾಲಿಸಿಸ್ ಮಾಡ್ತಿದ್ವಿ, ರೈಟ್ ಟೈಮ್ ರೈಟ್ ಅನಾಲಿಸಿಸ್ ಮಾಡ್ಕೊಂಡು ರೈಟ್ ಡೈರೆಕ್ಷನ್ಸ್ ಅಲ್ಲಿ ನಮ್ಮ ಕನ್ನಡಿಗ ಜನ ನಾವು ಮುಂದೆ ಹೋಗ್ತಿದ್ವಿ ಅಂತ ತಿಳ್ಕೊಂಡಿದ್ವಿ. So let us see bank Nifty ಪ್ರಕಾರ ನಾಳೆ ಏನ್ ಟ್ರೇಡ್ ಮಾಡ್ತೀರಿ. ಫಸ್ಟ್ ಆಫ್ ಆಲ್ ಫಸ್ಟ್ ನಿಮ್ ಕೆಲಸ ಯಾವಾಗಿದ್ರು day angle. So day angle ಪ್ರಕಾರ ಫಸ್ಟ್ ಟೈಮ್ ಮಾರ್ಕೆಟ್ ಈಗ ಈ ಎತ್ತರದಲ್ಲಿ ಏನ್ ಮಾಡಿದಾನೆ ಅಂದ್ರೆ ಗ್ರೀನ್ ಕ್ಯಾಂಡಲ್ ಅನ್ನು ಕ್ಲೋಸ್ ಹಾಕೊಟ್ಟಿದ್ದಾನೆ. ಅದು ಕೂಡ ಎಕ್ಸಾಕ್ಟ್ಲಿ ಹೇಳ್ಬೇಕಪ್ಪ ಅಂದ್ರೆ ಟಾಪ್ ನಲ್ಲಿ ಈ ರೀತಿ ಕ್ಲೋಸ್ ಆಗಿರೋ ಕ್ಯಾಂಡಲ್ ಯಾವುದು ಇಲ್ಲ ಹಿಂದ್ಗಡೆ. ಸೊ ಸೊ ಈ ಕ್ಯಾಂಡಲ್ಗೆ ಬಹಳ ಮಹತ್ವ ಇರ್ತದಪ್ಪ. ಈಗ twenty three five thirty seven market close ಆಗಿದೆ. ಸೊ expiry ಏನೇನು ಬಹಳ ದೂರ ದಿನ ಉಳಿದಿಲ್ಲ, ಮೂರ್ ದಿನ ಇದೆ, ಇಪ್ಪತ್ತೇಳು ತಾರೀಕು ಎಕ್ಸ್ಪೈರಿ ಆಗ್ತದೆ ನಿಫ್ಟಿ ಒಳಗಡೆ. ಸೊ ನಾ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಗಳನ್ನ ಡ್ರಾ ಮಾಡ್ತೀನಿ. ಸೊ is as of ನಾವು ನಾ ಇದನ್ನ ಒನ್ ಅವರ್ ಕರ್ಕೊಂಡು ಹೋಗ್ತೀನಿ. ಒನ್ ಅವರ್ ಕರ್ಕೊಂಡು ಹೋಗ್ಬಿಟ್ಟು ಮೇಜರ್ ಸಪೋರ್ಟ್ ಎಲ್ಲಿದೆ, ಸೊ ಇವತ್ತಿನ ಲೆವೆಲ್ ಏನ್ ಮಾರ್ಕೆಟ್ ನಿಂತ್ಕೊಂಡ್ತಲ್ಲ ಅದನ್ನ ಮೇಜರ್ ಸಪೋರ್ಟ್ ಅಂತ ಮಾರ್ಕ್ ಮಾಡೋಣ. Which is that level? Yes, twenty three thousand this one level, four hundred to four hundred and fifty. So ಇದನ್ನ ಮೇಜರ್ ಸಪೋರ್ಟ್ ಅಂತ ಮಾರ್ಕ್ ಮಾಡಿಬಿಟ್ಟಿದೀವಿ. ಓಕೆನಾ? ಯಾಕೆ? Because ನಿನ್ನೆ ಕೂಡ ಆಲ್ಮೋಸ್ಟ್ ಅಲ್ಲಿ ಕೆಳಗಡೆ ಹೋಗಿ ಬಂದಿದೆ, ಇವತ್ತು ಗ್ಯಾಪ್ ಡೌನ್ ಮಾಡಿದ್ರೆ ಅಡ್ಜಸ್ಟೇಬಲ್. ಓಕೆ, ಮೇಲ್ಗಡೆ ಮೇಜರ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಬಿಡೋಣ. This is a major resistance level. ಯಾವ್ದಪ್ಪ ಅಂದ್ರೆ twenty three thousand six thirty to twenty three thousand six seventy ಆಸ್ಪಾಸ್ ಬರ್ತದೆ. ನಲ್ವತ್ತು ಪಾಯಿಂಟ್ ಹೆಚ್ಚು ಕಡಿಮೆ ಅಷ್ಟರೊಳಗಡೆ ಮಾರ್ಕೆಟ್ ಫ್ಲಕ್ಚುಯೇಟ್ ಆಗ್ತಾ ಇರ್ತದೆ. ಸೊ ಫಿಫ್ಟೀನ್ ಮಿನಿಟ್ ಸ್ವಿಚ್ ಮಾಡ್ತೀನಿ. And what will be the plan for tomorrow? ನಾಳೆಗೆ ಏನ್ ಟ್ರೇಡ್ ಮಾಡ್ತೀರಿ, ಹೆಂಗೆ ಏನ್ ಪ್ಲಾನ್ ಹಾಕ್ಬೋದು, ಎಲ್ಲಿ ಎಂಟ್ರಿ ಆಗ್ಬೋದು? See here. So obviously market ನಮ್ ಫ್ಲಾಟ್ ಓಪನ್ ಆದ್ರೆ ಎಲ್ಲೆಲ್ಲಿ ಆಗ್ಬೋದು ಅಂದ್ರೆ twenty three thousand five hundred forty, twenty three five hundred. So ಹತ್ರ ಹತ್ರ ಒಂದು ಮೇಲ್ಗಡೆ ಪ್ಲಸ್ ಟ್ವೆಂಟಿ, ಕೆಳಗಡೆ ಪ್ಲಸ್ ಟ್ವೆಂಟಿ ಓಪನ್ ಆದ್ರೆ ನಾವು ಅದನ್ನ ಫ್ಲಾಟ್ ಅಂತ ತಿಳ್ಕೊಳ್ಳೋಣ. ಸೊ ನಮಗೆ ಇಲ್ಲಿ ಓಪನ್ ಆಗೋದ್ರಿಂದ ಏನು ಉಪಯೋಗ ಇಲ್ಲ. ಬಟ್ ಓಪನಿಂಗ್ ನಮಗೆ ಇನ್ ಕೇಸ್ ಇನ್ನಾದ್ರೂ twenty three six forty open ಆಗಿದ್ದಾನೆ, ಗ್ಯಾಪ್ ಅಪ್ ಓಪನ್ ಮಾಡಿ. ಸೊ ಆ ಸಿಚುವೇಶನ್ ಅಲ್ಲಿ ನಾವು ನೋಡ್ಕೋದೇನಪ್ಪಾ ಅಂದ್ರೆ ಸೆಲ್ಲರ್ಸ್ ಇದ್ದಾರೆ. ಸೊ ಮತ್ತೆ ಸೆಲ್ಲರ್ಸ್ ಬರಬಹುದು. ಇಲ್ಲಿಂದ ನಾವು ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ ಮಾಡ್ತಾ ಮಾಡ್ತಾ market twenty three five hundred ವರೆಗೂ ಬರಬಹುದು. ಸೊ ನೂರ ನಲ್ವತ್ತು ಪಾಯಿಂಟ್ ಇಲ್ಲಿ ಟಾರ್ಗೆಟ್ ಮಾಡಬಹುದು with small S L. Okay, one of the thing is right, done. ಇಲ್ಲ ಮಾರ್ಕೆಟ್ ನಮಗೆ ಫ್ಲಾಟ್ ಓಪನ್ ಆಗಿದ್ದಾನಪ್ಪ ಅಂದ್ರೆ twenty three thousand five forty five sixty open ಆದ್ರೆ ಒಂದು ಮಾರ್ಕೆಟ್ ಟ್ರಾವೆಲ್ ಆಗಿ ಈ ಬೌಂಡ್ರಿ ಬರ್ಲಿಕ್ಕೆ ಬಿಡ್ಕೊಳ್ಳಿ. That is twenty three six forty resistance level. ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ಲಿಂಗ್ ಲೆವೆಲ್ ಶುರು ಮಾಡ್ತೀರಿ. ಬಟ್ ಇಲ್ಲಿ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾಡ್ತೀರಿ. ಅಲ್ಲಿವರೆಗೂ ಎಲ್ಲಿವರೆಗೂ ಈ ಕಡೆ ಅಥವಾ ಈ ಕಡೆ ಬೌಂಡ್ರಿಗೆ ಬರ್ತಾ ಇರಲ್ಲ ಅಂದ್ರೆ ಮಾರ್ಕೆಟ್ ನೀವು ಸ್ಟ್ರಾಂಗಲ್ ಸ್ಟ್ರಾಡಲ್ಗಳನ್ನೇ ಜಾಸ್ತಿ ಪ್ರಯೋಗಿಸ್ತೀರಿ. Okay, because out of the money call ಮತ್ತು ಪುಟ್ ಸೆಲ್ ಮಾಡೋದ್ರಿಂದ ಆಬ್ವಿಯಸ್ಲಿ ತೀಟಾ ಡಿಕೆ ಆಗ್ತಿರ್ತದ. ಸೊ ಅದರಿಂದ ನಾವು ಏನಾಗ್ಬೋದು, ಉಪಯೋಗ ತಗೋಬಹುದು ಅಂತದ. ಓಕೆ, ಇಲ್ಲ ಮಾರ್ಕೆಟ್ ಇಲ್ಲೇ ಓಪನ್ ಆಗಿದೆ ಸರ್, ಇಲ್ಲಿ ಬರ್ತಾನ ಅಂದ್ರೆ ಟ್ರೇಡ್ ತಗೋಬಹುದು, ಈ ಬೌಂಡ್ರಿಗೆ ಟ್ರೇಡ್ ತಗೋಬಹುದು, ಈ ಬೌಂಡ್ರಿ ಟ್ರೇಡ್ ತಗೋಬಹುದು. ಓಕೆ, ಈ ಬೌಂಡ್ರಿ ದಾಟ್ತಿದೆ ಅಂದ್ರೆ ಬೈ ಮಾಡ್ಬೋದು, ಈ ಬೌಂಡ್ರಿ ದಾಟ್ತಿದೆ ಅಂದ್ರೆ ಸೆಲ್ ಮಾಡ್ಬೋದು. ಎಸ್, ಇನ್ ಕೇಸ್ ಇದೇ ಬೌಂಡ್ರಿ ಒಳಗಡೆ ಸಿಗ್ತಾ ಅಂದ್ರೆ ಬೈ ಮಾಡಬಹುದು, ಅಂಡ್ ಈ ಬೌಂಡ್ರಿ ಸಿಗ್ತಾ ಅಂದ್ರೆ ಸೆಲ್ ಮಾಡಬಹುದು. ಸೊ ಈಗ ನಮ್ ಕೆಲಸ ಏನಪ್ಪಾ ಅಂದ್ರೆ ಬೌಂಡ್ರಿ ಟ್ರೇಡ್ ಮಾಡೋದು, because market range bound ಇದೆ. ಸೊ ನೋಡ್ಕೊಳ್ಳಿ ಸರ್, ಆಲ್ಮೋಸ್ಟ್ ಯಾವ ದಿನ ಹತ್ತೊಂಬತ್ತು ತಾರೀಕಿಂದ ಇಲ್ಲಿವರೆಗೂ ಸೊ ಮಾರ್ಕೆಟ್ ನಿಂದ ರೇಂಜ್ ಬೌಂಡ್ ಇದೆ. ಸೊ ರೇಂಜ್ ಬೌಂಡ್ ಟ್ರೇಡ್ ಮಾಡೋಣ. ಸೊ ಮಾರ್ಕೆಟ್ ಅದನ್ನೇ ಪ್ಲೇ ಮಾಡಿಸ್ತಾ ಇದೆ. ಸಿ ಇವತ್ತು ಕೂಡ ಮಾರ್ಕೆಟ್ ಏನಾಯ್ತು, ಗ್ಯಾಪ್ ಡೌನ್ ಏನೋ ತೋರಿಸ್ದ, ಬಟ್ what happen, market ಬಂದು ಕ್ಲೋಸ್ ಆಗಿದ್ ಮೇಲ್ಗಡೆ. ಸೊ ಈಗ ನಾಳೆ ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಓಪನ್ ಆಗ್ಲಿ, ಗ್ಯಾಪ್ ಅಪ್ ಓಪನ್ ಆಗ್ಲಿ, ಮತ್ತೆ ಕೆಳಗಡೆ ಬರಬಹುದು. ಸೊ ಮಾರ್ಕೆಟ್ ಇದೇ ರೀತಿ ನೋಡ್ರಿ, ಗ್ಯಾಪ್ ಸಿ ರೇಂಜ್ ಒಳಗಡೆ ಇದೆ market. Why can't be tomorrow also? So ನಾಳೆ ಕೂಡ ಇದನ್ನ ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು. ಸೊ ನಾವು ಅದಕ್ಕೋಸ್ಕರ ಈ ರೇಂಜ್ ನ ಟ್ರೇಡ್ ಮಾಡೋಣ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರೆ ಹ್ಯೂಜ್ ಗ್ಯಾಪ್ ಅಪ್ ಆಗ್ಬಿಟ್ಟಿದ್ದಾನೆ ಸರ್, ಏನೋ ನ್ಯೂಸ್ ಬಂದಿದೆ ಟ್ವೆಂಟಿ ತ್ರೀ ಸಿಕ್ಸ್ ಏಯ್ಟಿನೋ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ನೋ ಮಾರ್ಕೆಟ್ ಮೇಲ್ಗಡೆ ಹೋಲ್ಡ್ ಮಾಡಿದ್ದಾನೆ. So around two hundred points ಅದು ಆಗ್ತದೆ ಇಲ್ಲಿ. ಸೊ ಮಾರ್ಕೆಟ್ ನಲ್ಲಿ ಸಸ್ಟೈನಬಿಲಿಟಿ ಚಾನ್ಸಸ್ ಕಡಿಮೆ ಆಗ್ತದೆ, ಮಾರ್ಕೆಟ್ ಸೈಡ್ ವೇ ಹೋಗ್ಬೋದು ಒಂದು ಪಾಸಿಬಿಲಿಟಿ. ಇಲ್ಲ ಹೈಯರ್ ಲೋ ಮಾಡಿದ್ರೆ ಮಾರ್ಕೆಟ್ ನಿಮಗೆ ನೆಕ್ಸ್ಟ್ ನ್ಯೂ ಹೈ ಕೊಡ್ತಾನೆ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ವರೆಗೂ ಅಂತ ತಿಳ್ಕೋಬಹುದು.
ಓಕೆ, ಇಲ್ಲ ಮಾರ್ಕೆಟ್ ಸಿಚುಯೇಷನ್ ಚೇಂಜ್ ಆಗಿದೆ ಸರ್, ಮಾರ್ಕೆಟ್ ಏನಾಗಿದೆ ಗ್ಯಾಪ್ ಡೌನ್ ಓಪನ್ ಮಾಡಿದಾನೆ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಹತ್ರ ಹತ್ರ. Why not? Market earlier support ಇದೆ, ನಿನ್ನೆ ಇವತ್ತು ಕೂಡ ಸಪೋರ್ಟ್ ತಗೊಂಡಿದ್ದಾನೆ, ಮತ್ತೆ ಮೊಮೆಂಟಮ್ ಈ ಬರ್ಬೋದು. ಇಲ್ಲ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಲೋವರ್ ಹೈ ಕ್ರಿಯೇಟ್ ಮಾಡಿದಾನೆ, ಇವತ್ತು ಲೋವರ್ ಹೈ ಕ್ರಿಯೇಟ್ ಆಗಿಲ್ಲ, ನೀವು ಹೋಗಿ ಐದು ನಿಮಿಷ ಚಾರ್ಟ್ ಒಳಗೆ ನೋಡ್ಕೊಳ್ಬಹುದು. In case lower high create ಮಾಡಿದ್ರೆ ನಾವು ಕೂಡ ಸೆಲ್ಲಿಂಗ್ ಹೋಗ್ತಾ ಇದ್ವಿ. ಸೊ ಇಲ್ಲಿ ಮಾರ್ಕೆಟ್ ಲೋವರ್ ಹೈ ಕ್ರಿಯೇಟ್ ಮಾಡಲಿಲ್ಲ. ಇನ್ ಕೇಸ್ ನಾಳೆ ಮಾಡಿದಪ್ಪ ಲೋವರ್ ಹೈ ಕ್ರಿಯೇಟ್ ಆದ್ರೆ then our windows open for twenty three three hundred to twenty three two hundred ಅಂತ ತಿಳ್ಕೊಳ್ತೀರಿ. ಸೊ ಅಲ್ಲಿವರೆಗೂ ನೀವು ಏನ್ ಮಾಡ್ತೀರಿ ಸರ್, ಇಲ್ಲಿ ನೀವು ಟ್ರೇಡ್ ಮಾಡೋದನ್ನ ಸೆಲ್ಲಿಂಗ್ ಕಡೆ ಹೋಗುದಿಲ್ಲ ಸರ್. ನೋಡ್ಕೊಂಡು ಬೇಕಾದ್ರೆ ಮಾರ್ಕೆಟ್ ಬ್ರೇಕ್ ಡೌನ್ ಅದು ಆದ sir, yes, but lower high ಆಗಿ ಲೋ ಬ್ರೇಕ್ ಮಾಡಿದ ಕ್ವೆಶನ್ ಮಾಡ್ಕೊಳ್ರಿ, it was not happen. So continuously market ಮೇಲ್ಗಡೆ ಹೋದ, ನಮಗೆ ಬೌಂಡ್ರಿ ಟ್ರೇಡ್ ಮಾಡೋಕ್ಕೆ ಈಸಿ ಅಂತ ಅವಕಾಶ ಸಿಕ್ತು. And you can see this W pattern ಅಂತ ಕೂಡ ಟ್ರೀಟ್ ಮಾಡಬಹುದು. ಸೊ ಈ ರೀತಿ ನೀವೇನ್ ಮಾಡಬೇಕು, ಅವಕಾಶಗಳನ್ನ ಹುಡ್ಕೋಬೇಕು ಅಂಡ್ ನೀಟಾಗಿ ವರ್ಕೌಟ್ ಮಾಡಬೇಕು. ಓಕೆ, ಇಲ್ಲಿ gap up, gap down, flat, every angle ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಆಪ್ಷನ್ ಚೇನ್ ನೋಡಿದ್ರೆ ಏನು ಗೊತ್ತಾಗುತ್ತೆ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳು using the open interest. So ಈ ಪ್ರತಿಯೊಂದು ಔಟ್ ಆಫ್ the money ಒಳಗಡೆ ಹೈಯೆಸ್ಟ್ ಓ I data ಇದ್ರೆ ನಾವೇನ್ ಮಾಡ್ತೀವಿ ಸರ್, ಸೆಲ್ಲರ್ಸ್ ಇದಾರೆ ಅಂತ ತಿಳ್ಕೊತೀವಿ. So twenty three five hundred ಹತ್ರ ಹತ್ರ ಎಪ್ಪತ್ತು ಲಕ್ಷ ಆಲ್ಮೋಸ್ಟ್ ಇದ್ದಾರೆ ಪುಟ್ ರೈಟರ್ಸ್ ಇದಾರೆ, ಅಂದ್ರೆ ಸೆಲ್ಲರ್ಸ್ ಇದಾರೆ, ಅಂದ್ರೆ ಮಾರ್ಕೆಟ್ ನ ಮೇಲ್ಗಡೆ ಇಟ್ಕೋಬೇಕು ಅನ್ನುವಂತ ವಿಚಾರದವರು. ಓಕೆ, ಇದೇ ಜಾಗದಲ್ಲಿ twenty three five hundred call ನಲ್ಲಿ ಐವತ್ತ ಐವತ್ತೊಂಬತ್ತು ಲಕ್ಷ ಅಂದ್ರೆ ಅರವತ್ತು ಲಕ್ಷ. ಸೊ ಇಲ್ಲಿ ಹತ್ರ ಹತ್ರ ಇವು ಎರಡು ಕಡೆ ಸ್ಟ್ರಾಡಲ್ ಜನ ಇದಾರೆ. ಸೊ ನಿನ್ನೆ ಕೂಡ ಇದರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಮೋಸ್ಟ್ ಆಫ್ the ಜನ ಸ್ಟ್ರಾಡಲ್ ಮಾಡಿರ್ತಾರೆ, ಅದು ಅದಕ್ಕೋಸ್ಕರ ಮಾರ್ಕೆಟ್ ಏನಾಗ್ತದೆ ಇದೇ ರೇಂಜ್ ಒಳಗೆ ಉಳ್ಕೋತದೆ ಮೋಸ್ಟ್ ಆಫ್ ಟೈಮ್. Because ಇಲ್ಲಿ ಪ್ರೀಮಿಯಂ ನೂರ ನಲವತ್ತೇಳು ತೊಂಬತ್ತಂದು ತಿಳ್ಕೊಂಡ್ರೆ around down sir two fifty points ಅದು ರೇಂಜ್ ಆಗ್ತದಲ್ಲ. ಮಾರ್ಕೆಟ್ ಏನ್ ಮಾಡ್ಬೋದು, ಅಪ್ಸ್ ಅಂಡ್ ಡೌನ್ಸ್ ಅದ್ರ ಒಳಗಡೆ ಇದ್ರೆ ಈ ಸ್ಟ್ರಾಡಲ್ ಜನ ದುಡ್ಡು ಮಾಡ್ಕೋತಾರೆ. ಔಟ್ ಆಫ್ the money ಒಳಗಡೆ ಈಗಲೂ ಕೂಡ twenty three six hundred be major resistance. Okay, technically ನೋಡಿದ್ರೆ ಟ್ವೆಂಟಿ ತ್ರೀ ಸಿಕ್ಸ್ ಸೆವೆಂಟಿ ಅದು ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ that is twenty three seven hundred, ಅಲ್ಲೂ ಕೂಡ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಒಂದಂತೂ ಗೊತ್ತಾಗ್ತದೆ, ಮೇಲ್ಗಡೆ ಕಾಲ್ ರೈಟರ್ ಸ್ವಲ್ಪ ಪ್ರೆಷರ್ ಅಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸೊ ಮೇಲೆ ಕೆಳಗಡೆನೂ ಕೂಡ ಈಸಿಲಿ ಹೋಗ್ತದ. No sir, why not? See, because twenty three four hundred technical chart ಬಗ್ಗೆ ಇವತ್ತು ಬೌನ್ಸ್ ಆಗಿದೆ, ಅಲ್ಲಿಯೂ ಕೂಡ ಅರವತ್ತೊಂಬತ್ತು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಮೇಲ್ಗಡೆನೂ ಕೂಡ ಹೋಗೋದು ಈಸಿ ಇಲ್ಲ, ಕೆಳಗಡೆ ಕೂಡ ಹೋಗೋದು ಈಸಿ ಇಲ್ಲ. ಸೊ ಸಿಚುವೇಶನ್ ಈ ರೀತಿ ಟೈಟ್ ಇದ್ದಾಗ ನಾವೇನ್ ಮಾಡಬೇಕು, ಸ್ಟ್ರಾಡಲ್ ಸ್ಟ್ರಾಂಗಲ್ ಗಳನ್ನ ಮಾಡ್ಕೋಬೇಕು, ತೀಟಾ ಡಿಕೆಯನ್ನ ಮಾಡಿ ಸಿಕ್ಕರೆ ಅದು ಚೆನ್ನಾಗಿ ದುಡ್ಡು ಸಿಗ್ತದೆ ಅನ್ನುವಂತ ಸಿಚುವೇಶನ್ ಅಲ್ಲಿ ಇದೆ. So major major level discussion ಮಾಡಿದ್ವಿ. Next go to the bank Nifty. So bank ನಿಫ್ಟಿನಲ್ಲಿ ನೋಡ್ಕೊಳ್ಳಿ ಸರ್, ಇದನ್ನು ಕೂಡ ಡೇ ಆಂಗಲ್ ಪ್ರಕಾರ ಕರ್ಕೊಂಡು ಹೋಗಿ ಮೇಜರ್ಲಿ ಏನ್ ಕಾಣ್ತದೆ market. So first of all first market ನೋಡ್ಕೊಳ್ಳಿ ಸರ್, ಈ ಜಾಗದಲ್ಲಿ ಒಂದು ನೀಟ್ ಆಗಿರೋ ಕ್ಯಾಂಡಲ್ ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಕೊಟ್ಟಿದೆ, ಸೇಮ್ ಲೈಕ್ ನಿಫ್ಟಿ. ಸೊ ಒಂದಂತೂ ಬುಲಿಶ್ನೆಸ್ ಕಂಪ್ಲೀಟ್ಲಿ ಹೋಲ್ಡ್ ಮಾಡಂಗಂದ್ರೆ even though gap down market ಮೇಲ್ಗಡೆ ಹೋಲ್ಡ್ ಮಾಡಿದ್ದಾನೆ. ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ನ ನಾವು ಹಾರಿಜೆಂಟಲ್ ಹಾಕಿ ಡ್ರಾ ಮಾಡೋಣ, that is fifty one thousand nine fifty level. Okay, major support ನ ಕೂಡ ಡ್ರಾ ಮಾಡೋಣ ಕೆಳಗಡೆ, that is around fifty one thousand two fifty. So market ಇದೇ ಝೋನ್ ಅಲ್ಲಿ ಇದಾನೆ ನೋಡ್ಕೊಳ್ಳಿ ಸರ್, ಒಂದು ಎರಡು ಮೂರು ನಾಲ್ಕು ದಿನದಿಂದ. ಸೊ ನಾನ್ ಮಾಡ್ತೀನಿ, ವಾಪಸ್ ಇದನ್ನ ಥರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ಬಿಟ್ಟು ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಡ್ರಾ ಮಾಡಿದೀವಿ. ಓಕೆ, ಇನ್ ಕೇಸ್ ನಾಳೆ ನಿನ್ನೆ ಕೂಡ ಡಿಸ್ಕಷನ್ ಮಾಡ್ದಂಗೆ ಬೌಂಡ್ರಿ ಟ್ರೇಡ್ ಮಾಡ್ಬೋದು, ಈಗಲೂ ಕೂಡ ಅದೇ ಗತಿಯಲ್ಲಿದೆ ಮಾರ್ಕೆಟ್.
ಇನ್ ಕೇಸ್ ನಮಗೆ ಫಿಫ್ಟಿ ಒನ್ ನೈನ್ ಫಿಫ್ಟಿ ಅಥವಾ ಫಿಫ್ಟಿ ಟೂ ತೌಸಂಡ್ ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡ sir we are ready to run for a new highs ಅಂತ ತಿಳ್ಕೊತೀರಿ. ಸೊ ಅವಾಗ fifty two two hundred, fifty two three hundred ಅಥವಾ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಪ್ರತಿ ಹಂಡ್ರೆಡ್ ಪಾಯಿಂಟ್ಗೆ ನೀವು ಟಾರ್ಗೆಟ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಸೊ ಓಕೆ, ಇಲ್ಲ sir market opening fifty one nine fifty open ಆಗಿದ್ದಾನೆ, ಓಪನ್ ಆಗ್ಬಿಟ್ಟು ಒಂದು ಎರಡು ಎರಡ್ನೂರ್ ಮುನ್ನೂರು ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಆಗ್ತದೆ. ನೀವು ಅವಾಗ ನೋಡ್ಕೋಬಹುದು ಸರ್, ಹಿಂದೆ ಕೂಡ ಅದೇ ರೀತಿ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದಾಗ ಸೆಲ್ ಔಟ್ ಆಗಿದೆ. ಅದೇ ರೀತಿ ಇವಾಗ ನಾಳೆ ಕೂಡ ಸೆಲ್ ಔಟ್ ಆಗ್ಬೋದು, ಸ್ಮೂತ್ಲಿ ಸೈಡ್ ವೇ ಹೋಗಬಹುದು ಅನ್ನೋ ಚಾನ್ಸ್ ಇದೆ. ಓಕೆ, ಇಲ್ಲ ಇದರ ಮೇಲೆಗಡೆ ಹೋದ್ರೆ ಈಸಿ ಇದೆ, ಇಲ್ಲಿಂದ ಆದ್ರೆ ಸೆಲ್ಲಿಂಗ್ ಸ್ವಲ್ಪ ಪೊಸಿಷನ್ಸ್ ಸೈಜಿಂಗ್ ಕಡಿಮೆ ಮಾಡಬಹುದು, ಬಟ್ ಸ್ಮಾಲ್ ಎಸ್ ಎಲ್ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಿ. ಓಕೆ, ಇಲ್ಲ ಸಿಚುವೇಶನ್ ಸ್ವಲ್ಪ ಡಿಫಿಕಲ್ಟಿ ಆಗಿಬಿಟ್ಟಿದೆ, market fifty one thousand three hundred ಅಥವಾ ಫಿಫ್ಟಿ ಒನ್ ಫೋರ್ ಹಂಡ್ರೆಡ್ ಇಲ್ಲೆಲ್ಲೋ ಗ್ಯಾಪ್ ಡೌನ್ ಓಪನ್ ಆಗುತ್ತೆ. So around three point three hundred points gap down. So ನಮಗೇನ್ ಬೇಕು ಸರ್, ನಡುವೆ ಇದ್ದರೆ ಯಾವುದೇ ಕೆಲಸ ಮಾಡೋದಿಲ್ಲ. ಒಂದು ಈ ಬೌಂಡ್ರಿ ಸಿಕ್ತಾ ಅಂದ್ರೆ ನಾವು ಎಸ್ ಸರ್ ಒಂದು ಬೈಯಿಂಗ್ ಅಪರ್ಚುನಿಟಿ ಹುಡುಕ್ತಿವಿ, ಇಲ್ಲ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ ಸೆಲ್ಲಿಂಗ್ ಅಪರ್ಚುನಿಟಿ ಹುಡುಕ್ತಿವಿ. ಇಲ್ಲ ನಮಗೇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ಟ್ರಾವೆಲ್ ಬಿಡೋಣ, so fifty one nine fifty ಸಿಕ್ಕರೆ ನಾವು ಟ್ರೇಡ್ ಪೊಸಿಷನ್ಸ್ ಗಳು ಮಾಡ್ತೀವಿ. ಈಗಲೂ ಕೂಡ ನಿಫ್ಟಿ ನೋಡ್ದಂಗೆ sir market range bound actions ತೋರಿಸ್ತಾ ಇದೆ. ಸೊ ನಾವು ಕೂಡ range to range market play ಮಾಡೋಣ. ಸೊ ಇಲ್ಲಿ ಸಿಕ್ಕರೆ ಸೆಲ್ ಮಾಡ್ತೀವಿ, ಇಲ್ಲಿ ಸಿಕ್ಕರೆ ಬೈ ಮಾಡ್ತೀವಿ, ಇದನ್ನ ಬಿಟ್ರೆ ಮೇಲ್ಗಡೆ ಆದ್ರೆ ಬೈ ಮಾಡ್ತೀವಿ, ಇದನ್ನ ಕೆಳಗಡೆ ಹೋದ್ರೆ ಸೆಲ್ ಮಾಡ್ತೀವಿ. ಈ ರೀತಿ ಪ್ಲಾನ್ಸ್ ಹಾಕೊಂಡ್ರೆ ನೀಟಾಗಿ ವರ್ಕೌಟ್ ಮಾಡ್ತೀವಿ. Even though gap up gap down anything, but ಈ ಬೌಂಡ್ರಿ ಟ್ರೇಡ್ ಗಳನ್ನ ನೀವು ನೆನ್ಪಿಟ್ಕೊಳ್ಬೇಕು, ರೈಟ್? ಗ್ಯಾಪ್ ಡೌನ್ ಕೂಡ ಆದ್ರೆ ಇದ್ರ ಕೆಳಗಡೆ ಹೋದ್ರೆ ಲೋವರ್ ಆದ್ರೆ then only we can think, but ಅದು ಕೂಡ ಆಗ್ತಾ ಇಲ್ಲ. ಓಕೆ, ಮಾರ್ಕೆಟ್ ಈಗ ಯಾವ್ದೋ ಒಂದು ಇಂಪಾರ್ಟೆಂಟ್ ನ್ಯೂಸ್ಗೋ ಫಂಡಮೆಂಟಲ್ ಥಿಂಗ್ಸ್ಗಳು ಯೂಸ್ ವೇಟ್ ಮಾಡ್ತಾ ಇರ್ತದೆ. ಸೊ ಒಂದ್ ಟ್ರಿಗರ್ ಸಿಕ್ಕರೆ ಸಾಕು, ಮಾರ್ಕೆಟ್ ಒಂದ್ ಕಡೆ ಡೈರೆಕ್ಷನ್ ಹೋಗ್ಲಿಕ್ಕೆ ಶುರು ಆಗ್ತದೆ. ಹಿಂದೆ ಕೂಡ ಆ ರೀತಿ ಆಗಿಲ್ಲ ಅಂತ ತಿಳ್ಕೊಬೇಡಿ ಸರ್, here it happened. ಎಷ್ಟ್ ದಿನ ಕೂತ್ಕೊಂಡ ನೋಡ್ಕೊಡಿ, ಏಳು ಹತ್ತನೇ ತಾರೀಕಿಂದ ಹಿಡಿದು ಆಲ್ಮೋಸ್ಟ್ ಎಂಟು ದಿನ ಕೂತ್ಕೊಂಡಿದ್ದಾನೆ. ಈಗ ಎಷ್ಟು ದಿನ ಕೂತ್ಕೊಂಡಿದ್ದಾನೆ? ಸೊ ಹತ್ತೊಂಬತ್ತು ತಾರೀಕಿಂದ ಒಂದು ಐದ್ ದಿನ ಆಗಿದೆ. ನಾಳೆ ನಾಡಿದ್ದು ಆಗ್ಬೋದು. ಬಟ್ BANK NIFTY expiry ದಿನ ಅಥವಾ ನಿಫ್ಟಿ expiry ದಿನ ಮಾರ್ಕೆಟ್ ಒಂದ್ ಸೈಡ್ ಮೊಮೆಂಟಮ್ ಯಾವ ಕಡೆ ಆದ್ರೂ ಸಿಗಬಹುದು ಅನ್ನುವ ಸೂಚನೆ ಇದೆ. ಪ್ರತಿ ವಾರಕ್ಕೆ ಒಂದ್ಸಲ ಒಂದು ಮೊಮೆಂಟಮ್ ಕೊಟ್ಟೆ ಕೊಡ್ತಾನೆ. So let us goes to option chain. Option chain ನೋಡಿದ್ರೆ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಇಲ್ಲಿದೆ. So fifty one five hundred carries a major support, okay, by using the open interest. Okay, market ನಿಂತಿರೋದು fifty one seven hundred. Okay, ನಮಗೆ ಮೇಜರ್ ಲೆವೆಲ್ ಇರೋದು fifty one two hundred technical chart ಪ್ರಕಾರ. ಅಲ್ಲಿ ಕೂಡ ಇಪ್ಪತ್ತು ಲಕ್ಷ ಇದ್ದಾರೆ. ಬಟ್ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಫಿಫ್ಟಿ ಒನ್ ತೌಸಂಡ್ ಪುಟ್ ನಲ್ಲಿ ಮೂವತ್ತಾರು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಾ ಇದ್ದಾರೆ. ಸೊ ಇದೇನ್ ಗೊತ್ತಾಗುತ್ತೆ, ಮೇಜರ್ಲಿ ಮಾರ್ಕೆಟ್ ನಲ್ಲಿ ಸ್ವಲ್ಪ ಸಪೋರ್ಟ್ ಕೆಳಗಡೆ ರೇಂಜ್ ಬೌಂಡ್ ಆಕ್ಷನ್ ಕ್ರಿಯೇಟ್ ಮಾಡೋದಕ್ಕೆ ಒಂದು ಅನುಕೂಲತೆ ಒಂದು ಮಾಡಿಕೊಟ್ಟದೆ. ಸೊ ಮೇಲ್ಗಡೆ ಔಟ್ ಆಫ್ the ಮನಿ ಒಳಗೋದ್ರೆ ಫಿಫ್ಟಿ ಟೂ ತೌಸಂಡ್ ಇಪ್ಪತ್ತೈದು ಲಕ್ಷ. Okay, in case in case market fifty two thousand ದಾಟಿದ್ರೆ ಮಾತ್ರ ಒಂದು ರನ್ ಅಪ್ ಇದೆ, because highest O I data ನಿಮ್ಗೆ ಸಿಗೋದು ಕಡಿಮೆ ಇದೆ ಮೇಲ್ಗಡೆ. ಸೊ ನೆಕ್ಸ್ಟ್ ಲೆವೆಲ್ ಹೈಯೆಸ್ಟ್ ಸಿಗೋದು ಫಿಫ್ಟಿ ಟು ಫೈವ್ ಹಂಡ್ರೆಡ್ ಹತ್ರ ಹತ್ರ ಇದೆ, ಇದು ಇಪ್ಪತ್ತ್ ಮೂರು ಲಕ್ಷ.
ಸೊ ಫಿಫ್ಟಿ ಟೂ ತೌಸಂಡ್ ಮೇಲೆಗಡೆ ನಿಂತ್ಕೊಳ್ಳೋದು ಬಹಳ ಕ್ರೂಷಿಯಲ್ ಇದೆ ಬ್ಯಾಂಕ್ ನಿಫ್ಟಿಗೆ. ಇನ್ ಕೇಸ್ ನಿಂತ್ಕೊಂಡ ಅಂದ್ರೆ ನಿಮಗೆ ರನ್ ಸಿಗುತ್ತೆ ಫಿಫ್ಟಿ ಟು ಟೂ ಹಂಡ್ರೆಡ್ ಇಂದ ಫಿಫ್ಟಿ ಟು ಫೈವ್ ಹಂಡ್ರೆಡ್ ವರೆಗೂ. ಸೊ ನೆಕ್ಸ್ಟ್ ಈ ಬರೋ expiry ವರೆಗೂ ನೀವೇನ್ ಮಾಡಬಹುದು, fifty two five hundred target ವಿಚಾರ ಮಾಡಿ ಬುಲ್ ಕಾಲ್ ಸ್ಪ್ರೆಡ್ ಕೂಡ ಮಾಡಬಹುದು ಅಥವಾ ಐರನ್ ಫ್ಲೈ ಸ್ಟ್ರಾಟಜಿ ಕೂಡ ಮಾಡ್ಕೋಬಹುದು. In case market fifty two thousand ಮೇಲೆಗಡೆ ನಿಂತ್ಕೊಂಡ್ರೆ, because technical chart ಪ್ರಕಾರ ಕೂಡ ಓ I data ಪ್ರಕಾರ ಕೂಡ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಇಲ್ಲಿದೆ. ಓಕೆ, ಇದು out of the money point of ವ್ಯೂಗಳೆಲ್ಲ discussion ಮಾಡಿದ್ವಿ. ಅಟ್ the money obviously ನೋಡ್ಕೊಳ್ಳಿ, ಹದಿನೈದು ಲಕ್ಷ ಹದಿನಾರು ಲಕ್ಷ ರೈಟ್ ಮಾಡೇ ಇರ್ತಾರೆ because straddle ಜನ. ಸೊ ಮಾರ್ಕೆಟ್ ನಲ್ಲಿ ಮುನ್ನೂರ ಮೂವತ್ನಾಲ್ಕು ಎರಡು ನೂರ ಮೂವತ್ತಾರು ಅಂದ್ರೆ ಅರೌಂಡ್ ಅರೌಂಡ್ ಇದು ಇದು ಒಂದು ಆರ್ನೂರ ಐವತ್ತು ಪಾಯಿಂಟ್ ಆಗ್ತದೆ. ಮೇಲಗಡೆ ಮತ್ತೆ ಕೆಳಗಡೆ ಎರಡೂ ಕಡೆ ಅವರು ಆರ್ನೂರು ಪಾಯಿಂಟ್ ಒಳಗಡೆ ಇದ್ರೆ ಮಾರ್ಕೆಟ್, ಅಥವಾ three hundred points four hundred points ups and downs ಒಳಗೆ ರೇಂಜ್ ಒಳಗಿದ್ರೆ they are making straddle money. Okay, ಈ ರೀತಿ ಡಿಸ್ಕಷನ್ ಮಾಡ್ತೀವಿ. ಇಲ್ಲ ಮಾರ್ಕೆಟ್ ರೇಂಜ್ ಒಳಗಡೆ ಇರುತ್ತಾನಪ್ಪ ಅಂದ್ರೆ ನಾವೇನ್ ಮಾಡ್ತೀವಿ, ಟೆಕ್ನಿಕಲ್ ಚಾರ್ಟ್ ಬರ್ತೀವಿ. ಸೊ ಇದೇ ರೇಂಜ್ ಒಳಗೆ ಇರುತ್ತೆ ಟೈಮ್ ಪಾಸ್ ಅಂದ್ರೆ ಫಿಫ್ಟಿ ಟೂ ತೌಸಂಡ್ ನ ನೀವು ಕಾಲ್ ಸೆಲ್ ಮಾಡ್ತೀರಿ, ಕೆಳಗಡೆ fifty one thousand three hundred ಅಥವಾ ಪುಟ್ ನ ಸೆಲ್ ಮಾಡ್ತೀರಿ. ವಿದಿನ್ the range ಇದ್ರೆ ತೀಟಾ ಡಿಕ್ಕಿ ಅಂದ್ರೆ ಆಟೋಮೆಟಿಕಲಿ ದುಡ್ಡಾಗುತ್ತೆ. ಸೊ ಈ ರೀತಿ ನೀವು ಥಿಂಕ್ ಮಾಡಬಹುದು. So let us go to fin Nifty. ನಾಳೆ expiry ಇದೆ. ನಾವೇನ್ ಮಾಡ್ತೀವಿ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ನ ಮತ್ತೆ ರೀಡ್ರಾ ಮಾಡೋಣ. ಸೊ ಡೇ ಆಂಗಲ್ ಇಂದ ಯಾವ ರೀತಿ ಕಾಣ್ತದೆ, same to same bank Nifty ತರ, but more bullish than the bank Nifty and Nifty ತರ ಕಾಣ್ತಾ ಇದೆ. ಸೊ ನಾಳೆ ಏನ್ ಕೇಸ್ ಅನ್ನೋದು ಬ್ರೇಕ್ಔಟ್ ಆಗ್ಬಹುದಾ, because expire ಇದೆ ನೋಡ್ಕೋಣ. Because round number psychology ಪ್ರಕಾರ ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗೋದ್ ಬಗ್ಗೆ ನಾವು ಚಿಂತೆ ಮಾಡ್ತೀವಿ. ವೇರ್ ಆಸ್ ನಾಳೆ ಏನ್ ಮಾಡ್ಬೋದು ಅನ್ನೋದು ಕೂಡ ಇಲ್ಲಿ ಡ್ರಾ ಮಾಡೋಣ. Support and resistance twenty two thousand eight hundred eleven market major support and twenty three thousand one twenty three major resistance. Okay, thirty minutes ಬರೋಣ. ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದ್ವಿ. And compare to the Nifty and bank Nifty, Fin Nifty ಸ್ವಲ್ಪ ಎಕ್ಸ್ಟೆಂಡ್ ಆಗಿದೆ, ಆಲ್ಮೋಸ್ಟ್ ರೆಸಿಸ್ಟೆನ್ಸ್ ಬಂದು ಕುತ್ಕೊಂಡಿದ್ದಾನೆ. Twenty three one twenty three ಏನಾದರೂ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದ್ರೆ ಈಸಿಯೆಸ್ಟ್ ಪೊಸಿಷನ್ ಇದೆ, ಇದನ್ನ ನೀವು ಕೂಡ ಅನಲೈಸ್ ಮಾಡ್ಕೋಬಹುದು. ಅರ್ಲಿಯರ್ ರೆಸಿಸ್ಟೆನ್ಸ್ ಇದೆ, ಮಾರ್ಕೆಟ್ ಬಿಟ್ ಬಿಟ್ಕೊಡ್ತದೆ, ಲೋವರ್ ಹೈಯರ್ ಲೋ ಮಾಡುತ್ತದೆ. ಹೈಯರ್ ಲೋ ಮಾಡಿದರೆ, what is higher low? Market ಒಂದು ಲೆವೆಲ್ ಬ್ರೇಕ್ಔಟ್ ಮಾಡಿದ್ರೆ ಸರ್ ಮಾರ್ಕೆಟ್ ಮೇಲ್ಗಡೆ ನಿಂತ್ಕೊಳ್ತಾನೆ ಅನ್ನೋದೊಂದು ವಿಂಗ್ ತೋರಿಸುತ್ತೆ. ಸ್ವಿಂಗ್ ತೋರಿಸಿ ಮೇಲ್ಗಡೆ ಹೋಗುವಾಗ ನೀವು ಇಲ್ಲಿ ಬೈ ಮಾಡ್ತೀರಿ ಅನ್ನೋ ಒಂದು ನಾನು ಹೈಯರ್ ಲೋ ಅಂತ ಹೇಳ್ತಾ ಇದ್ದೀನಿ. ಸೊ ಇದರಿಂದ ಏನಾಗುತ್ತೆ, ನೀವು fake breakout, okay fake break down, fake breakout ಗಳಿಂದ ನೀವು ಬಚಾವಾಕಿ ಆಗ್ತೀರಿ. Anyway, see here market in case twenty three thousand exact open ಆದ್ರೆ ಏನಾಗುತ್ತೆ, ಮಾರ್ಕೆಟ್ ಒಂದ್ ರೌಂಡ್ ಮೇಲ್ಗಡೆ ಹೋಗ್ತಾ ಇದೆ twenty three one twenty three ಹತ್ರ ಹತ್ರ ಇಲ್ಲಿ ಫೇಕ್ ಬ್ರೇಕ್ಔಟ್ ತೋರಿಸ್ತಾನೆ, ಮತ್ತೆ ಕೆಳಗಡೆ ಬರ್ತಾನೆ, ಸ್ವಲ್ಪ ಕೆಳಗಡೆ ಹೋಗ್ತಾನೆ, ಕೆಳಗಡೆ twenty three thousand round number ನ ಏನೋ ಬ್ರೇಕ್ ಡೌನ್ ಮಾಡೋದಂಗೆ ತೋರಿಸ್ತಾನೆ. ಸೊ ಅಲ್ಲೂ ಕೂಡ ಮಾರ್ಕೆಟ್ ಹೋಗುದಿಲ್ಲ. End of the day market ಬಂದು in the middle twenty three thousand ಹತ್ರ ಹತ್ರನೇ ಕ್ಲೋಸ್ ಆಗಬಹುದು. ಇದು ಯೂಶುವಲಿ ಪ್ರತಿ ಒಂದು expiry ಒಳಗಡೆ ಇದೇ ಘಟನೆ ಆಗುತ್ತೆ. ನಾಳೆ ಇದನ್ನು ಕೂಡ ನೀವು ಅಬ್ಸರ್ವೇಷನ್ ಮಾಡಬಹುದು. Okay, one of the plan, yes, market in case gap down open ಆಗಿದೆ ಟ್ವೆಂಟಿ ಟೂ ನೈನ್ ಹಂಡ್ರೆಡ್ ಹತ್ರ ಹತ್ರ.
ಓಕೆ, ಸಿಚುವೇಶನ್ ಈ ರೀತಿ ಆಗಿದ್ರೆ ಮಾರ್ಕೆಟ್ ನಲ್ಲಿ ಏನಾಗುತ್ತೆ, ಸ್ಮೂತ್ ಆಗಿ ಮೇಲ್ಗಡೆ ಬರ್ತಾನೆ. Twenty three thousand round number psychology ಆಗ್ತದೆ. ಮಾರ್ಕೆಟ್ ಒಂದು ಎಂ ಪ್ಯಾಟರ್ನ್ ಮಾಡಬಹುದು, ಸೆಲ್ಲಿಂಗ್ ಪ್ಯಾಟರ್ನ್ ಮಾಡಬಹುದು, ಆಮೇಲೆ ಅಲ್ಲಿಂದ ಸೆಲ್ ಆಫ್ ಆಗಿ ಕೆಳಗಡೆ ಬರಬಹುದು. ಆಮೇಲೆ end of the day market ಮತ್ತೆ ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಬರಬಹುದು. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಆದ್ರೆ ಕೂಡ ನಿಮಗೆ ಪೊಸಿಷನ್ಸ್ ಗಳು ಅಷ್ಟು ನೀಟಾಗಿ ಸಿಗುವಂತ ಚಾನ್ಸಸ್ ಕಡಿಮೆ ಇದೆ. ಬಟ್ ವೆರಾಸ್ ಮಾರ್ಕೆಟ್ ಈಗ ಅಪ್ರೋಚ್ ಮಾಡ್ತಾ ಇರೋದು ರೆಸಿಸ್ಟೆನ್ಸ್ ಲೆವೆಲ್ ನ, ಇದನ್ನೇ ಗ್ಯಾಪ್ ಅಪ್ ಮಾಡಿದಾನೆ sir, twenty three one hundred ಅಥವಾ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ಮೇಲೆ ನಿಂತ್ಕೊಂಡಿದ್ದಾರೆ ಅಂತ ತಿಳ್ಕೊಳ್ಳಿ sir. Twenty three two hundred to twenty three three hundred market open window ಇದೆ ಅಂತ ತಿಳ್ಕೊಳ್ಳಿ. Okay, done. Okay, ಇಲ್ಲಿ ಈಸಿ ಪೊಸಿಷನ್ ಇದೆ, ಬಟ್ ಇಲ್ಲಿ ಕೆಳಗಡೆ ಸ್ವಲ್ಪ ಟಫ್ ಪೊಸಿಷನ್ಸ್ ಇದೆ ಅಂತ ಕಾಣಿಸ್ತದೆ. ಸೊ ಅದಕ್ಕೋಸ್ಕರ ಮೇಜರ್ಲಿ ನಾಳೆ ನೀವು in case range bound actions ಕಂಡು ಬಿಟ್ರೆ ನೀವು ಸ್ಟ್ರಾಂಗಲ್ ಗಳನ್ನ ಮಾಡೋದು ಉತ್ತಮ. Like twenty two eight hundred ನೀವು ಪುಟ್ ಸೆಲ್ ಮಾಡ್ತೀರಿ, twenty three two hundred call sell ಮಾಡ್ತೀರಿ, ಇದು ಸ್ಟ್ರಾಂಗಲ್ ಮಾಡ್ಬೋದು. ಇಲ್ಲ ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಹತ್ರನೇ ಮಾರ್ಕೆಟ್ ಕ್ಲೋಸ್ ಆಗೋ ಚಿಂತೆ ಇದ್ರೆ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಇದಕ್ಕೆ ಕಾಲ್ ಮತ್ತೆ ಪುಟ್ ನ ಎರಡು ಸೆಲ್ ಮಾಡ್ತೀರಿ. Twenty three thousand call put sell ಮಾಡ್ತೀರಿ, ಮೈನಸ್ ಒನ್ ಮೈನಸ್ ಒನ್ ಅಂತೇಳಿ, ಅಥವಾ ನೀವು ಮಲ್ಟಿಪಲ್ ಲಾಟ್ ನಲ್ಲಿ ಕೂಡ ಮಾಡ್ಬೋದು. ಇವುಗಳಿಗೆ ಹೆಜ್ಜೆ ಏನ್ ಕೊಡ್ಬೋದು ಅಂದ್ರೆ ಮೇಲ್ಗಡೆ twenty three two hundred call buy ಮಾಡ್ತೀರಿ, ಕೆಳಗಡೆ twenty two eight hundred put sell put buy ಮಾಡ್ಬಿಡ್ತೀರಿ. So automatically ಏನಾಗುತ್ತೆ, ಕಂಪ್ಲೀಟ್ಲಿ ಇದು ಐರನ್ ಫ್ಲೈ ಆಗಿ ಕನ್ವರ್ಟ್ ಆಗುತ್ತೆ. ಅಂಡ್ ಮಾರ್ಕೆಟ್ ಇದೇ ರೇಂಜ್ ಒಳಗಿದ್ರೆ ನಿಮ್ಗೆ ಒಂದು ಪರ್ಫೆಕ್ಟ್ ಪ್ರಾಫಿಟ್ ಆಗುವ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ನೀವು ಪ್ಲಾನ್ ಹಾಕ್ಬೋದು ಈ ಫಿನ್ ನಿಫ್ಟಿ ಒಳಗಡೆ. ಸೊ ಆಪ್ಷನ್ ಚೈನ್ ನೋಡಿದ್ರೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ, ಮಾರ್ಕೆಟ್ ಎಲ್ಲಿ ನಿಂತ್ಕೋಬಹುದು, ಎಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇದೆ. ಸೈಕಾಲಜಿಕಲ್ ನೋಡ್ಕೊಳ್ಳಿ sir, market twenty three one hundred ಹತ್ರ ಹತ್ರ ಔಟ್ ಆಫ್ ಮನಿ ಇದೆ ಸ್ವಲ್ಪ ಮೂವತ್ ಪಾಯಿಂಟ್ ಇಂದ. ಸೊ ಹದಿನೇಳು ಲಕ್ಷದ ಐವತ್ತೊಂಬತ್ತು ಸಾವಿರ ಏನಂದ್ರೆ ಇಲ್ಲಿ ಕಾಲ್ ರೈಟರ್ಸ್ ಇದ್ದಾರೆ, ಅಂದ್ರೆ ಇವರು ಕಾಲ್ ಸೆಲ್ಲರ್ಸ್ ಇದ್ದಾರೆ, ಮಾರ್ಕೆಟ್ ನ ಕೆಳಗಡೆ ಇಡುವಂತ ಶಕ್ತಿ ಇದ್ದವರು. ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ಗೂ ಕೂಡ, ಟ್ವೆಂಟಿ ತ್ರೀ ಒನ್ ಫಿಫ್ಟಿ ಕೂಡ, ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ಕೂಡ. So O I data highest built up ಇದೆ ಅಂತ ಕಾಣಿಸ್ತದೆ. So call writers are in the tight positions. Okay, out of money ಒಳಗಡೆ ಪುಟ್ ಕಡೆ ಥಿಂಕ್ ಮಾಡಿದ್ರೆ ಟ್ವೆಂಟಿ ತ್ರೀ ತೌಸಂಡ್ ಫಿಫ್ಟಿಗಾಗ್ಲಿ, ಟ್ವೆಂಟಿ ತ್ರೀ ತೌಸಂಡ್ಗಾಗ್ಲಿ, so twenty three nine fifty, twenty two nine fifty ಆಗಲಿ, ಇಲ್ಲಿಯೂ ಕೂಡ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ಗಳು ಹತ್ತೊಂಬತ್ತು ಲಕ್ಷ ಹದಿನೆಂಟು ಲಕ್ಷ ರೈಟಿಂಗ್ ಆಗಿರೋದು ನೋಡಿದ್ರೆ, so market will feel a pressure of going a side way ಅಂತ ಗೊತ್ತಾಗ್ತದೆ using the open interest data. So market ನಿಮಗೆ ನಾಳೆ ಸ್ವಲ್ಪ ವೊಲಟಾಲಿಟಿ ತೋರಿಸಿ ರೌಂಡ್ ನಂಬರ್ ಸೈಕಾಲಜಿ ಕ್ಲೋಸ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ಯಾವ ರೀತಿ ವೊಲಟಾಲಿಟಿ ತೋರಿಸಬಹುದು, ಗ್ಯಾಪ್ ಡೌನ್ ಮಾಡೋಂಗ್ ತೋರಿಸಬಹುದು, ಮತ್ತೆ ಮಾರ್ಕೆಟ್ ಮೇಲ್ಗಡೆ ಬರ್ತಾನೆ, ಇದು ಬ್ರೇಕ್ ಆದಂಗೆ ತೋರಿಸ್ತಾನೆ, ಇದು ಮಾರ್ಕೆಟ್ ಕಂಟಿನ್ಯೂಷನ್ ಮಾಡೋದಿಲ್ಲ, ಫೇಕ್ ಬ್ರೇಕ್ಔಟ್ ತೋರಿಸಿ ಮತ್ತೆ ಕೆಳಗಡೆ ಬಂದು ಆಲ್ಮೋಸ್ಟ್ ಮಿಡಲ್ ಅಲ್ಲಿ ಕ್ಲೋಸ್ ಆಗುವ ಸಿಚುಯೇಷನ್ ನ ತೋರಿಸ್ತಾ ಇದೆ ಓಪನ್ ಇಂಟ್ರೆಸ್ಟ್ ಡೇಟಾ. ಸೊ ಇದನ್ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದೀವಿ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ. ಏನೋ ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಪ್ಲೀಸ್ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ನೋಡ್ಕೊಳ್ಳಿ, ಜಾಯ್ನ್ ಆಗಿ. ಅದರೊಳಗೆ ನೀವು ನೀವು ನಮ್ಮ ಹಿಂದೆ ಬ್ಯಾಕ್ ಹಿಸ್ಟ್ರಿ ಕೂಡ ನೋಡ್ಕೋಬಹುದು, ನಾವು ಯಾವ ರೀತಿ ಡೇಟಾಗಳನ್ನ ಅನಲೈಸ್ ಮಾಡಿದ್ವಿ ಅಂತೇಳಿ. ಎನಿವೆ, ಇದೇ ಜುಲೈ ಹತ್ತರಿಂದ, ಈ ಬರೋ ತಿಂಗಳು ಜುಲೈ ಹತ್ತರಿಂದ ನಾವೇನ್ ಮಾಡ್ತೀವಪ್ಪ ಅಂದ್ರೆ ರೆಗ್ಯುಲರ್ ಬ್ಯಾಚ್ ನಂಬರ್ ಸಿಕ್ಸ್ ತಗೋತಿದ್ವಿ ಕನ್ನಡದಲ್ಲಿ ಯಶಸ್ವಿಯಾಗಿ. Okay, and in case anybody interested ಇದ್ರೆ ನೀವೇನ್ ಮಾಡ್ತೀರಿ, ಕೋರ್ಸ್ ಡಿಸ್ಕ್ರಿಪ್ಷನ್ ಡೀಟೇಲ್ಸ್ ಎಲ್ಲ, ಕೋರ್ಸ್ ಸ್ಟ್ರಕ್ಚರ್ ಬಗ್ಗೆ ಎಲ್ಲ ಗೂಗಲ್ ಲಿಂಕ್ ಡ್ರೈವ್ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿದೀವಿ, ಚೆನ್ನಾಗಿ ಓದ್ಕೋತೀರಿ. ಇಷ್ಟ ಆದ್ರೆ ಬಂದು ಜಾಯ್ನ್ ಆಗಿರ್ತೀರಿ. ಅಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಸರ್, ಮೊದಲನೇ ಇಪ್ಪತ್ತು ಜನರು ಮಾತ್ರ ಬಂದ್ರೆ, ಅಂದ್ರೆ ಮೊದಲು ಇಪ್ಪತ್ತು ಜನರು ಮಾತ್ರ ತಗೋತೀವಿ. ಇನ್ ಕೇಸ್ ಅದ್ರ ಮೇಲ್ಗಡೆ ಒಬ್ರು ಜನರು ತಗೊಳ್ಳೋದಿಲ್ಲ, because Policy to teach less members but perfectly ಅನ್ನೋ ಒಂದು ಪಾಲಿಸಿನ ಮೇಂಟೈನ್ ಮಾಡ್ಕೋತೀವಿ. ಈ ವಿಡಿಯೋ ಇಷ್ಟ ಆದ್ರೆ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.